ನಿನಗೆ ಹೇಳಿದ್ರೆ ಅರ್ಥ ಆಗಂಗಿಲ್ಲ. ಇಲ್ಲಿಂದ ತೊಲಗಂತ ಹೇಳಕತ್ತನ, ಮತ್ತೆ ಇನ್ನ ಇಲ್ಲೇ ನಿಂತ ಕನಿಗೆ ಕೇಳಕತ್ತಿದ್ದೇನ? ತೊಲಗಿಲ್ಲಿಂದ. ನಿಮ್ಮಪ್ಪ ಬರುವಷ್ಟಾಗ ನೀನು ಇಲ್ಲಿಂದ ಹೋಗಿರ್ಬೇಕು ನೋಡ್ ಸುಂದ್ರಿ. ಇಲ್ಲೇ ನಿಂತ್ರ ನಿನಗೆ ಒಂದು ಗತಿನ ಕಾಣಿಸ್ಬಿಡ್ತಾನೆ. ನಿನ್ಗೆ ಎಷ್ಟು ಸರಿ ಹೇಳ್ಬೇಕು, ನಮ್ಮ ಮನೆಗೆ ಬರಬೇಡ, ನಮ್ಮ ಮನೆಗೆ ಬರಬೇಡ, ನಮ್ಮ ಮನೆ ನೆಮ್ಮದಿ ಹಾಳು ಮಾಡಬೇಡ ಅಂತ ಹೇಳಿ. ಅಲ್ಲ, ಈಗ ನನ್ನ ಮಕ್ಕಳು ಮದುವೆ ಅದಾವು, ಬಂದ ನಮ್ಮ ಮನೆ ಇದು ನೆಮ್ಮದಿನ ಹಾಳು ಮಾಡ್ಬೇಕನ್ನತ್ತೇನ? ಒಂದಿಟ್ಟು ನಕ್ಕೊಂತ ಇರ್ಬೇಕು ಅನ್ನೋದೇ ಇಲ್ಲಲ್ಲ ಮನ್ಯಾಗ. ನಿನ್ನ ಸಲುವಾಗಿ ನಾವು ಜಗಳಾಡ್ಕೊಂತಾನೆ ಇರ್ಬೇಕು 24 ತಾಸು. ಏನು ಕಾಡ್ತಿದೀವ ನೀನು? ನೀನು ಹಿಂಗೆ ಕಾಡ್ತಿದ್ಯ ಅಂತ ನಾನು ಅನ್ಕೊಂಡಿರ್ಕಿಲ್ಲ ಬಿಡು. ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಎಲ್ಲರೂ ಚಲೋದರಿ ಅಂತ ಅನ್ಕೊಂಡಿನಿ. ನಿನ್ನೆ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ, ಎಲ್ಲರೂ ನೋಡಿ ಅಂತ ಹೇಳಿದ್ದೆ UK Kannada cartoon ಸೀರಿಯಲಲ್ಲಿ. ಸೊ ಅದೇನಾಗಿತ್ತು ಅಂದರೆ, ನಾನು ಹಂಗೆ ಸುಮ್ಮನೆ ಯೋಚನೆ ಮಾಡ್ತಿರ್ಬೇಕಾದ್ರೆ ವಿಡಿಯೋನ ಮಾಡಿಟ್ಕೊಂಡಿದ್ದೆ. ಇದಕ್ಕೆ ಏನಪ್ಪ ಹೆಸರಿಡಬೇಕು ಅಂತ ಹೇಳಿ ಮನೆಯೊಂದು ಮೂರು ಬಾಗಿಲು ಅಂತ ನಾನು ಅದಕ್ಕೆ ನಾಮಕರಣ ಮಾಡಿಬಿಟ್ಟೆ. ಬಟ್ ಆಮೇಲೆ ನನಗೆ ಗೊತ್ತಾಗಿದ್ದು, ಸೊ ನಾನು ಯಾರೂ ವೀಡಿಯೋಸ್ಗಳನ್ನ ನೋಡಲ್ಲ, ನನಗೆ ಅದ್ರ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ. ನಮ್ಮ ಸಿಸ್ಟರ್ ಹೇಳಿದ್ರು, ಅಯ್ಯೋ ಅದು ಹೆಸರನ್ನ ಅವರು ಇಟ್ಟಿದ್ದಾರೆ, ಆ ಹೆಸರನ್ನ ತೆಗೆದ್ಬಿಡು ಅಂತಂದರು. ಅಯ್ಯೋ ಮತ್ತಿನ್ನು ಹೆಸರನ್ನ ಮತ್ತೆ ನಾವು ಯೂಸ್ ಮಾಡೋದು ತಪ್ಪಾಗುತ್ತೆ, ಪಾಪ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿ ನಾನು ಹೆಸರನ್ನ ತೆಗೆದು ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ನಾನು ಏನು ಅನ್ಕೊಂಡಿದ್ನೋ ಫಸ್ಟು ಅದೇನೇ ಬಂತು. ನಾನು ಫಸ್ಟ್ ಅನ್ಕೊಂಡಿದ್ದೆ ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲ ಅಂತ ಹೇಳಿ. ಆದರೆ ಅದು ಯಾಕೋ ಇದಾಗುತ್ತೆ ಅಲ್ವೋ ಗೊತ್ತಿಲ್ಲ ಅಂತ ಹೇಳಿ ಮನೆಯೊಂದು ಮೂರು ಬಾಗಿಲು ಇಡಬೇಕು ಅಂತ ಅಂದ್ಕೊಂಡೆ. ಆದರೆ ಯಾಕೋ ಗೊತ್ತಿಲ್ಲ, ಅದು ಅವ್ರು ಇಟ್ಟಿದ್ದಾರೆ ಅಂದ ತಕ್ಷಣ ನನಗೆ ಬೆಳಿಗ್ಗೆ ಅವರು ಕಾಲ್ ಮಾಡಿದಾಗ ಹೇಳಿದರು. ಸೊ ಹಾಗಾಗಿ ನಾನು ಅದನ್ನ ಇವಾಗಿಂದ ಇವಾಗಲೇ ಅದನ್ನ ತೆಗೆದುಬಿಟ್ಟೆ. ಅತ್ತೆಗೊಂದು ಕಾಲ ಸೊಸೆಗೊಂದು ಕಾಲನೇ ಅಂತ ಹೇಳಿ ಭಾಗ 1 ಅಂತ ಬರ್ತಾ ಇದೆ. ಇದು ತಾಯಿ ಇಲ್ಲದ ತವರೂರು ಯಾವ ರೀತಿ ನೀವು ನೋಡಿ ನನಗೆ ಸಪೋರ್ಟ್ ಮಾಡ್ತಾಯಿದ್ರು, ಅದಕ್ಕೂ ಕೂಡ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಕಥೆಯಲ್ಲಿ ಏನೂ ಚೇಂಜಸ್ ಇಲ್ಲ, ಕತೆ ಯಾವ ರೀತಿ ಇರುತ್ತೋ ಅದೇ ರೀತಿ ಇರುತ್ತೆ. 3 ಜನ ಸೊಸೆಯರಂತೂ ಅದರಲ್ಲಿ ಪಕ್ಕ ಇದ್ದೇ ಇರ್ತಾರೆ. ಯಾವ ರೀತಿ ಇರುತ್ತೆ, ಹೇಗಿರುತ್ತೆ ಅಂತ ನೀವು ನೋಡ್ಬೋದು. ಕತೆ ಮಾತ್ರ ಫುಲ್ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ರಿಯಲ್ ಆಗಿ ಒಂದು ಸ್ಟೋರಿ ಕೂಡ ಇರ್ಬೋದು, ಅದು ನಮ್ಮ ಕಥೆನೂ ಆಗಿರ್ಬೋದು, ನಿಮ್ಮ ಕಥೆನೂ ಆಗಿರ್ಬೋದು, ಅದರಲ್ಲಿ ಅದು ಬಂದೇ ಬರುತ್ತೆ, ನೀವು ನೋಡ್ಬೋದು. ಯಾಕಂದರೆ ಎಷ್ಟೋ ಜನ ಹೆಣ್ಮಕ್ಳು ಈ ರೀತಿ ಕಷ್ಟನ ಅನುಭವಿಸಿರ್ತಾರೆ, ಆ ಕಥೆಯಲ್ಲಿ ಅದಿದೆ. ಸೊ ಎಲ್ಲರೂ ಮಿಸ್ ಮಾಡದೆ ನೋಡಿ, ಓಕೆನಾ? ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಹೇಳಿ ನಂಬಿಕೆಯಿಂದ ನಾನು ಹೊಸ ಕಥೆನ ನಿಮ್ಮ ಮುಂದೆ ತೊಗೊಂಬರ್ತಾ ಇದ್ದೀನಿ, ನೋಡಿ ಸಪೋರ್ಟ್ ಮಾಡಿ. ಚಿಕ್ಕಮ್ಮ ಹಂಗನ್ಬೇಡಿ ಚಿಕ್ಕಮ್ಮ, ಒಂದೇ ಒಂದು ಸಾರಿ ಅಪ್ಪನ ನೋಡ್ಕೊಂಡು ಹೋಗ್ತೀನಿ ಚಿಕ್ಕಮ್ಮ, ಬರೀ ಒಂದೇ ಒಂದು ಸಾರಿ ಚಿಕ್ಕಮ್ಮ. ಅಪ್ಪನ ನೋಡದೆ ಇಲ್ಲಿಂದ ನಾನು ಹೋಗಲ್ಲ, ಹೋಗಲ್ಲ ಚಿಕ್ಕಮ್ಮ. ನೋಡು, ಇಲ್ಲಿಂದ ನೀನು ತೊಲಗಿದ್ರೆ ಸರಿ ಇವಾಗ, ಇಲ್ಲ ನಾನು ಮನೆಯಿಂದ ಕತ್ತಿ ಹಿಡ್ದು ಆಚೆ ತಗೋಬೇಕಾಕತ್ ನೋಡು. ಎಷ್ಟರ ದಿಮಾಕ್ ಇರ್ಬಾರ್ದು ನಿನಗೆ, ವಾಪಸ್ ನನಗೆ ಮಾತಾಡ್ತಿದಿ? ಹಾ, ಹಡ್ಬಿಟ್ಟಿ ತಗೊಂಬಂದ. ಅಯ್ಯೋ ಸುಂದರಿ ಅಕ್ಕ ಬಂದಾಳೆ. ಸುಂದರಿ ಅಕ್ಕ ಹೆಂಗದಿ? ಎಷ್ಟು ದಿನ ಆತ್ ನಿನ್ನ ನೋಡಿ? ಆರಾಮದಿ ಅಕ್ಕ? ಹ್ಞೂ ಅಮ್ಮ ಆರಾಮದೀನಿ, ನೀ ಆರಾಮದೇನು? ಅಪ್ಪ ಹೆಂಗದಾರು? ಒಂದೇ ಒಂದ್ಸರಿ ಅಪ್ಪನ ಕರಿ ಅಮ್ಮ, ಅಪ್ಪನ ನೋಡ್ಕೊಂಡು ಹೋಗ್ತೀನಿ. ಇನ್ನು ಮುಂದೆ ನಾನು ಯಾರಿಗೆ ತೊಂದರೆ ಕೊಡಬಾರ್ದು ಅಂತ ಅನ್ಕೊಂಡಿದ್ದೀನಿ. ಇನ್ನು ಮುಂದೆ ನಾನು ಯಾರು ಮುಂದೆ ಬರಂಗಿಲ್ಲ. ನಾನು ಈ ದೇಶನ ಬಿಟ್ಟು ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಮ್ಮ. ಒಂದೇ ಒಂದ್ಸರಿ ಅಪ್ಪನ ನೋಡಬೇಕು, ಪ್ಲೀಸ್ ಕರಿ ಅಮ್ಮ. ಒಂದ ಸರಿ ನೀನು ಏನಾರ ಖರೀದಿ ಮಾಡಿದಿ ಅಂತ ಅಂದ್ರ ಅಮ್ಮಿ ನೋಡಿ ಇಲ್ಲೇ ನಿನ್ನ ಕಪಾಳಿಗೆ ಹೊಡಿತಾನೆ ನಿನ್ನ. ಹಾ, ನಿನ್ ಮದುವೆ ಆಗೋ ಹುಡುಗದನಂತ ನೋಡಂಗಿಲ್ಲ ನಾನು. ಏಯ್, ನೀನ್ ತೊಲಗ್ತೀಯೋ ನಾನು ಮನೆಯಿಂದ ಹೊರಗೆ ನೋಕ್ಲ ನಿನ್ನ. ನಿನಗೆ ಹೇಳಿದ್ ಕೇಳಂಗಿಲ್ಲ, ನಡಿ ಇಲ್ಲಿಂದ ನಡಿ. ಅಯ್ಯೋ ಅಮ್ಮ, ಏನ್ ಮಾಡ್ತಾ ಇದೀಯಾ? ಅಕ್ಕನ ಕತ್ತು ಹೊಡೆದು ಯಾಕೆ ದಬ್ಬತ್ತಿದ್ಯಾ? ಅಮ್ಮ ಆ ರೀತಿ ಮಾಡಬೇಡ, ಪಾಪ ಸುಂದ್ರಿ ಅಕ್ಕ ಎಷ್ಟು ಕಷ್ಟ ಅನ್ಭವಿಸಿ ನಿನ್ನಿಂದ ಎಷ್ಟೆಲ್ಲ ನೋವೆಲ್ಲ ತಿಂದಿದ್ದಾಳ. ಈಗಾದ್ರೂ ಆಕಿ ಒಂದೇ ಒಂದ್ಸರಿ ಅಪ್ಪ ನೋಡ್ಕೊಂಡು ಹೋಗ್ತೀನಿ ಅಂತ ಅನ್ನತಾಳ. ಒಂದ್ಸರಿ ನೋಡಿ ಮಾತಾಡಿ ಹೋಗ್ಲಿ ಬಿಡಲ್ಲಪ್ಪ ಅಮ್ಮ. ಅಪ್ಪ ಏನ್ ಹೇಳ್ತಾರೋ ಅದ್ರ ಮ್ಯಾಗ ಬಿಟ್ಟಿರೋದು, ನೀನ್ ಯಾಕೆ ಅವಳನ್ನ ಈ ತರ ಮನೆಯಿಂದ ದಬ್ಬತ್ತಿದಿ? ಏಯ್, ನಿನಗೆ ಗೊತ್ತಾಗೋದಿಲ್ಲ, ನಡಿ ಒಳಗ. ನಿನಗೆ ಗೊತ್ತಾಗೋದಿಲ್ಲ ಅಂತ ಹೇಳ್ತಲ್ಲ ನಿನಗೆ, ಒಳಗೆ ನಡಿತೀವ ಅಂತ ನಾಲ್ಕು ತಗ ಕಪಾಳಿಗೆ ಬಿಟ್ಟ. ಹಾ ಚಿಕ್ಕಮ್ಮ, ಚಿಕ್ಕಮ್ಮ ಪ್ಲೀಸ್ ಚಿಕ್ಕಮ್ಮ. ಅಮ್ಮ ಯಾಕೆ ಚಿಕ್ಕಮ್ಮ ಈ ರೀತಿ ಮಾಡ್ತೀರಾ? ನಿಮ್ಮ ಮಗಳಿಗೂ ಇದೇ ರೀತಿ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರ? ಅಮ್ಮನೇ ಇದೇ ರೀತಿ ಪ್ರೀತಿ ಮಾಡಿ ಹೋಗಿ ಮದುವೆ ಆಗಿದ್ರೆ ನೀವು ಸುಮ್ಮನೆ ಇರ್ತಿದ್ರಲ್ಲ. ಅದೇ ಅಮ್ಮನೇ ಈ ರೀತಿ ಪ್ರೀತಿ ಮಾಡಿ ಓಡೋಗಿ ಮದುವೆ ಆಗಿದ್ರೆ ನೀವು ಮನೆ ತುಂಬಿಸ್ಕೋತಾ ಇರ್ಲಿಲ್ವಾ? ಅವಳ ಮನೆ ಒಳಗೆ ಕರ್ಕೋತಾ ಇರ್ಲಿಲ್ವಾ? ನನಗೆ ಯಾಕೆ ಈ ರೀತಿ ಮಾಡ್ತೀರಾ ಚಿಕ್ಕಮ್ಮ? ನಾನು ಏನು ಮಾಡಿದ್ದೀನಿ ಅಂತ ತಪ್ಪು? ಯಾಕೆ ನೀವು ಈ ರೀತಿ ಮಾಡ್ತೀರಾ ನನಗೆ? ನನ್ನ ಕಂಡ್ರೆ ನಿಮ್ಗೆ ಯಾಕೆ ಆಗಲ್ಲ? ನಾನು ಏನು ಅಂತ ತಪ್ಪನ್ನ ಮಾಡಿದ್ದೀನಿ, ನಾನು ಏನು ಅಂತ ತಪ್ಪನ್ನ ಮಾಡಿದ್ದೀನಿ ಹೇಳಿ ಚಿಕ್ಕಮ್ಮ, ಹೇಳಿ. ನನಗೂ ಸಾಕಾಗಿ ಹೋಗೈತಿ, ಸಾಕಾಗಿ ಹೋಗೈತಿ. ಎಷ್ಟಂತ ನೋವು ಅನ್ಭವಿಸ್ಲಿ ಚಿಕ್ಕಮ್ಮ, ಎಷ್ಟಂತ ನೋವು ಅನ್ಭವಿಸ್ಲಿ. ಒಂದೇ ಸರಿ ಸತ್ತು ಹೋಗ್ಬೇಕು ಅಂತ ಅನ್ಕೊಂಡ್ಬಿಟ್ಟಿನಿ ನಾನು. ಅದಕ್ಕೆ ಒಂದ್ಸರಿ ಅಪ್ಪನ ನೋಡಿ ನನ್ನ ಜೀವ ಬಿಡಬೇಕು ಅಂತ ಅನ್ಕೊಂಡಿನಿ. ಒಂದೇ ಒಂದ್ಸರಿ ಅಪ್ಪನ್ನ ಕಳಿಸಿ ಚಿಕ್ಕಮ್ಮ, ಕಳಿಸಿ. ನೀನು ಸತ್ತರ ಸಾಯಿ, ಏನಾರ ಮಾಡು. ನಿನ್ನಿಂದಾಗಿ ನಾನು ಎಷ್ಟೆಲ್ಲ ಕಷ್ಟ ಅನುಭವಿಸಿದ್ದೇನೆ ಅದು ನನಗೆ ಗೊತ್ತೈತಿ. ಇಲ್ಲಿಂದ ತೊಲಗಿದ್ರೆ ಸರಿ, ಇಲ್ಲ ಅಂದ್ರೆ ನಿನಗೆ ಏನು ಮಾಡ್ತಾ ಅಂತ ನನಗೆ ಗೊತ್ತಿಲ್ಲ. ಜಾಡಿಸಿ ಒದ್ರಲ್ಲಿ ಹೋಗಿ ಬೀಳ್ತಿದ್ದಿ ನೋಡು. ಅಮ್ಮ, ಯಾಕಮ್ಮ ನೀನು ಇಷ್ಟು ಕೆಟ್ಟವಳಾಗಿದಿ? ಅಲ್ಲ, ನಿನಗೆ ಯಾಕೆ ಇಷ್ಟೊಂದು ಕೆಟ್ಟ ಮನಸ್ಸು ಬಂದೈತಿ? ನೀನು ಈ ರೀತಿ ಮಾಡ್ತೀಯ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಪಾಪ ಎಷ್ಟೊಂದು ಬೇಡ್ಕೋತಾ ಇದ್ದಾಳ ನಿನ್ನ. ನಿನಗೊಂದಿಟ್ಟು ತಾಯಿಯ ಪ್ರೀತಿ ಅನ್ನೋದು ಇಲ್ವಾ ಅಮ್ಮ? ಯಾಕೆ ಇಷ್ಟೊಂದು ಮನಸ್ಸು ನಿನ್ಗೆ ಕಲ್ಲಾಗೈತಿ? ಅಂತ ತಪ್ಪು ಏನ್ ಮಾಡಿದಾಳ ಸುಂದ್ರಿ ಅಕ್ಕ? ಯಾಕೆ ಆಕಿಗೆ ಆ ರೀತಿ ನೀನು ಯಾವಾಗಲೂ ಚಿತ್ರ ಹಿಂಸೆ ಕೊಡ್ತಿದ್ದಿ? ಆಕಿಗೂ ಆಸೆ ಆಕಾಂಕ್ಷೆಗಳು ಅನ್ನೋದು ಏನು ಇರೋದಿಲ್ವಾ? ಇವಾಗಾದ್ರೂ ಆಕೆ ನೆಮ್ಮದಿ ಆಗಿದ ಅಂದ್ರೆ ಅಲ್ಲಿನೂ ಏನೋ ಒಂದು ಬತ್ತಿ ಇಟ್ಟು ಬರ್ತಿದ್ದಿ ಹೋಗಿ. ಆಕೆ ಎಲ್ಲೂ ನೆಮ್ಮದಿ ಇರ್ದಂಗ ಮಾಡ್ತಿದ್ದಿ. ಯಾಕಮ್ಮ ಈ ರೀತಿ ಮಾಡ್ತಿದ್ದಿ? ಆ ದೇವ್ರನ್ನ ಯಾಕಿಂತ ಬುದ್ಧಿನ ಕೊಟ್ಟಿದಾರೋ ನನಗಂತೂ ಗೊತ್ತಿಲ್ಲ.
ಇದು ಯಾಕೋ ದೊಡ್ಡ ಜಗಳ ಆಗೋಂಗೈತಿ. ನಾನು ಹೋಗಿ ಅಂಕಲ್ನ ಕರ್ಕೊಂಡು ಬಂದ್ಬಿಡ್ತೇನೆ.
ಏನೇ ಆಕಿ ಪರವಾಗಿ ನನಗ ಎದುರು ಮಾತಾಡ್ತಿದ್ದಿ? ಹಾ, ನಿನಗ ತಿಂದಿದ್ದು ಜಾಸ್ತಿ ಆಗೈತೆ ಅಂತ ಅನಿಸ್ತತಿ. ಹಿಂಗೆ ಹೇಳಿದ್ರೆ ನಿನಗ ಕೇಳಂಗಿಲ್ಲ, ತಡಿ ಮಾಡ್ತಾನೇನಾ? ಏನ್ ಮಾಡ್ತೀಯ ಮಾಡಮ್ಮ, ನಾನು ನೋಡ್ತೇನೆ. ಇಷ್ಟ ದಿನ ನನಗೂ ತಡ್ಕೊಂಡು ತಡ್ಕೊಂಡ ಸಾಕಾಗೈತಿ. ಪಾಪ ಸುಂದ್ರಿ ಅಕ್ಕ ಎಷ್ಟೆಲ್ಲ ಕಷ್ಟ ಅನುಭವಿಸ್ತಾಳ, ಆಕಿಗೆ ನೀನು ಇನ್ನೂ ಕಷ್ಟ ಕೊಡದ ಬಿಟ್ಟಿಲ್ಲಲ್ಲ. ಇನ್ನೊಂದ್ಸರಿ ಎದುರು ಮಾತಾಡಿದ್ರೆ ನಿನಗೈತಿ ಮಾರಿಯಪ್ಪ. ಚಿಕ್ಕಮ್ಮ, ನನ್ನ ಸಲುವಾಗಿ ನೀವು ಅಮ್ಮನ ಯಾಕೆ ಹೊಡಿತಾ ಇದ್ದೀರಾ? ಅಷ್ಟು ಸಿಟ್ಟಿದ್ರೆ ನನ್ನನ್ನು ಹೊಡಿರಿ. ನನ್ನ ಮ್ಯಾಗಿನ ಸಿಟ್ಟನ್ನ ಅವಳ ಮೇಲೆ ಯಾಕೆ ತೋರಿಸ್ತಾ ಇದ್ದೀರಾ? ನನ್ನ ಮೇಲೆ ಸಿಟ್ಟು ತೋರ್ಸಕ್ಕಾಗಂಗಿಲ್ಲ ಅಂತೇಳಿ ಅವಳ ಮೇಲೆ ಸಿಟ್ಟನ್ನ ತೋರಿಸ್ಕೊತಾ ಇದ್ದೀರಾ? ಇದು ಈ ರೀತಿ ನೀವು ಮಾಡಿದ್ರೆ ಸರಿ ಇರಂಗಿಲ್ಲ ಚಿಕ್ಕಮ್ಮ. ನನಗ ಎದುರು ಮಾತಾಡ್ತಿ ನಿನ್ನ? ಇದೆಲ್ಲ ನನ್ನ ಮುಂದೆ ನಡೆಯಂಗಿಲ್ಲ ಚಿಕ್ಕಮ್ಮ. ಇಷ್ಟು ದಿನ ಒಂದು ಲೆಕ್ಕ ಆದ್ರೆ ಇನ್ನು ಮುಂದೆ ಒಂದು ಲೆಕ್ಕ ಅಲ್ಲ. ನೀವು ಹೊಡೆದಂಗೆಲ್ಲ ಹೊಡೆಸ್ಕೊಳಕ ನಾನೇನೋ ಮೊದ್ಲಿನ ಸುಂದ್ರಿ ಅಲ್ಲ ಚಿಕ್ಕಮ್ಮ, ಮೊದ್ಲಿನ ಸುಂದ್ರಿ ಅಲ್ಲ. ನಾನು ಒಂದ್ಸರಿ ಅಪ್ಪನ ನೋಡ್ಬೇಕು ಅಂತಂದ್ರೆ ನೀವು ಅದಕ್ಕೆ ಅವಕಾಶ ಮಾಡ್ಕೊಡತ್ತಿಲ್ಲ. ಇಷ್ಟೆಲ್ಲ ನೀವು ಮಾಡೋದಕ್ಕೆ ನನಗೆ ಸಾಕಾಗಿ ಹೋಗೈತಿ. ನಿಮ್ಮಿಂದ ನಾನು ಎಷ್ಟೆಲ್ಲ ನೋವು ಅನುಭವಿಸತ್ತೀನಿ, ಎಲ್ಲ ಆಗಿರೋದು ನಿಮ್ಮಿಂದನ. ನಿಮ್ಮಿಂದ ನಾನು ಎಲ್ಲ ನೋವು ಅನುಭವಿಸ್ಕೊಂತ ಬಂದೆ. ಈಗ ನಮ್ಮಪ್ಪನ ನೋಡೋಕ್ಕೂ ನಾನು ನಿಮ್ಮ ಪರ್ಮಿಷನ್ ತಗೋಬೇಕಾ? ಅವರು ನನ್ನಪ್ಪ, ನಾನು ಅವ್ರನ್ನ ನೋಡ್ತೀನಿ, ಅವ್ರ ಜೊತೆ ಮಾತಾಡ್ತೀನಿ. ನಿಮ್ಮ ಪರ್ಮಿಷನ್ ನನಗೆ ಬೇಕಾಗಿಲ್ಲ. ಅಯ್ಯೋ, ನನಗೆ ಇಷ್ಟೆಲ್ಲ ಮಾತಾಡ್ತಿ. ಈಗ ನಿಮ್ಮಪ್ಪರು ಹೊತ್ತಾತ. ಈಗ ನಾನು ಏನಂತ ತೋರಿಸ್ತಾನೆ, ಈ ಮಂಜವ್ವ ಯಾರಂತ ನಿನಗೆ ಗೊತ್ತಾಕತಿ. ಅಯ್ಯೋ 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 ಅಯ್ಯೋ, ನನ್ನ ಮೇಲೆ ಕೈ ಎತ್ತಕ್ಕೆ ಬಂದಿಲ್ಲ ಸುಂದ್ರಿ ನೀನು. ನಾನೇನಂತ ತಪ್ಪು ಮಾಡಿದ್ನೆ ಸುಂದ್ರಿ? ಹಾ, ನನ್ನ ಮೇಲೆ ಕೈ ಎತ್ತು ಅಂತದ್ದು ನಾನು ಏನು ಮಾಡಿದ್ನಿ?
ಮಾವ ಮಾವ, ಅಲ್ಲಿ ನಿಮ್ಮ ಮಗಳು ಸುಂದ್ರಿ ಅಂತ ಅದಾಳಲ್ಲ, ಅವಳು ಬಂದಾಳ. ಅವಳು ಮತ್ತು ಅವ್ರ ಚಿಕ್ಕಮ್ಮ ಎಲ್ಲರೂ ಬಾಯ್ ಮಾಡಾಕತ್ತಾರ. ನೀವಾರ ಬಂದು ಸ್ವಲ್ಪ ಬಿಡಿಸ್ಬರ್ರಿ, ಅವರು ನಿಮ್ಮನ್ನ ನೋಡಬೇಕು ಅನ್ನಕತ್ತಾರ. ನೀವಾದರೂ ಹೋಗಿ ಅವ್ರ ಜೊತೆ ಮಾತಾಡ್ರಿ.
ಅಯ್ಯೋ ಅಳಿಯಂದ್ರ, ಸುಂದ್ರಿ ಬಂದಾಳ್ರಿ. ಹೌದಾ ಸಚಿನ? ಈಗ ಹೊಕ್ಕನ ನಾನು ಸುಂದ್ರಿ ನೋಡ್ಬೇಕು, ನಾನು ಸುಂದ್ರಿ ಜೊತೆ ಮಾತಾಡ್ಬೇಕು. ಎಷ್ಟು ದಿನ ಆತು ನನ್ನ ಮಗಳನ್ನ ನೋಡಿ. ಒಂದ್ಸರಿ ಆಕಿನ ಕಣ್ ತುಂಬ ನೋಡ್ಬೇಕು. ಆಕೆ ಮ್ಯಾಗ ಸಿಟ್ಟಿರ್ಬೋದು, ಆದ್ರೆ ಆಕಿನ ಈಗ ನಾನು ನೋಡಿ ಅವಳ ಪ್ರೀತಿಯಿಂದ ಹೋಗಿ ಅಪ್ಕೊಂಡು ಅವಳು ಎಷ್ಟು ದಿನ ಕೊಟ್ಟಿಂತ ಕಷ್ಟನ ನಾನು ದೂರ ಮಾಡ್ಬೇಕು, ನಾನು ದೂರ ಮಾಡ್ಬೇಕು. ಹೊಕ್ಕನ ಇವಾಗ ಹೊಕ್ಕನ್. ನನ್ನ ಮಗಳು ನೋಡಕ್ ಬಂದ ಅಂದ್ರೆ ನಾನು ಹೋಗೋದು, ನನ್ನ ಮಗಳು ಮಾತಾಡ್ಸಿ ಮಾತಾಡ್ತಾನೆ.
ಅಯ್ಯೋ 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 ಅಯ್ಯೋ, ಹಾಳಾದಾಗಿನ ನಾನೇನು ಮಾಡಿಲ್ಲ ಅಂತ ನನ್ನ ಕಪಾಳಿಗೆ ಹೊಡೆದ್ ನೀನು. ಅಲ್ಲ, ಚಿಕ್ಕಮ್ಮ ಅನ್ನೋ ಒಂದು ಗೌರವನೂ ಇಲ್ಲ ನಿನಗೆ. ಚಿಕ್ಕಮ್ಮನ ಮೇಲೆ ಕೈ ಮಾಡುವಟ್ಟು ಮುಂದಾಗ್ಬಿಟ್ಟೇನ್ ನೀನು. ಚಿಕ್ಕಮ್ಮ, ಏನ್ ಹೇಳ್ತಾ ಇದ್ದಾರೆ ಚಿಕ್ಕಮ್ಮ ನೀವು? ನಾನು ಇವಾಗ ನಿಮ್ಮನ್ನ ಹೊಡೆದಿ? ನೀವು ಹೊಡೆಯೋದನ್ನ ನನ್ನ ಕೈ ಹಿಡ್ಕೊಂಡ್ರೆ ನಿಮ್ಮನ್ನ ಹೊಡೆದಂಗಾಯ್ತಾ?
ಸುಂದ್ರಿ, ಏನ್ ಸುಂದ್ರಿ ನೀನು? ನೀನ್ ಬಂದಿದೀಯಾ ಅಂತ ಹೇಳಿ ಪ್ರೀತಿಯಿಂದ ನಿನ್ನ ನೋಡಕ ನಾನು ಅಲ್ಲಿಂದ ಓಡು ಬಂದ್ರ ನಿನ್ನ ಮ್ಯಾಗಿನ ಸಿಟ್ಟನ್ನ ಕರ್ಗಿ ಅದನ್ನ ಮರೆತು ನಿನ್ನ ಮಗಳಂತ ಒಪ್ಕೋಬೇಕಂತ ಅಲ್ಲಿಂದ ನಾನು ಬಂದ್ರ ನೀನು ನಿನ್ ಚಿಕ್ಕಮ್ಮನ ಮೇಲೆ ಕೈ ಮಾಡಿಬಿಟ್ಟಿ. ಥೂ, ನೀನ್ ಯೋಗ್ಯತೆ ಏನನ್ನೋದು ತೋರಿಸ್ಬಿಟ್ಟಿಲ್ಲ. ನಾನು ನಿನ್ನ ನಂಬಿ ನಾನು ಇಷ್ಟು ದಿನ ನಿನಗ ಅಪ್ಪ ಅನ್ನೋ ಪ್ರೀತಿನ ಕೊಡದೇ ಇರೋ ಕಾರಣಕ್ಕೆ ನಾನು ಎಷ್ಟು ಪಶ್ಚಾತ್ತಾಪ ಪಟ್ಟಿದ್ದೆ ಅಂತ ಹೇಳಿ ಅದನ್ನೆಲ್ಲ ಮರ್ತ ನಿನ್ನ ಜೊತೆ ಮಾತಾಡಿದ್ರಾತು ಅಂತ ಹೇಳಿ ನಿನ್ನನ್ನ ಮುದ್ದಾಡಿದ್ರಾತು ನನ್ನ ಮಗಳನ್ನ ಅಂತ ಹೇಳಿ ಅಲ್ಲಿಂದ ಓಡ್ ಬಂದ್ರೆ ನೀನು ನಿಮ್ ಚಿಕ್ಕಮ್ಮನ ಹೊಡೆದ ನನಗಿನ್ನೂ ಕೋಪ ಜಾಸ್ತಿ ಮಾಡಿಬಿಟ್ಟಿ. ಇಲ್ಲಿ ಒಂದು ಕ್ಷಣ ನಿಂದಿರ್ಕೋಬೇಡ, ಇಲ್ಲಿಂದ ತೊಲಗು.
ಅಯ್ಯೋ ಏ ಇಲ್ಲಪ್ಪ, ನಾನು ಚಿಕ್ಕಮ್ಮನ ಹೊಡೆದಿಲ್ಲಪ್ಪ. ಅವ್ರು ನನ್ನ ಮೇಲೆ ಹೊಡೆಯೋದಕ್ಕೆ ಕೈ ಮಾಡಿದ್ರು, ನನ್ನ ಕೈ ಹಿಡ್ಕೊಂಡೆ ಅಷ್ಟೇ ಅಪ್ಪ. ಅಪ್ಪ ಅಪ್ಪ, ನೀನು ಈ ರೀತಿಯಲ್ಲ ಅನ್ಬೇಡಪ್ಪ.
ನೀನು ಒಂದು ನಿಮಿಷ ಇಲ್ಲಿ ಇರ್ಕೂಡ್ದು, ಇಲ್ಲಿಂದ ತೊಲಗು. ಅಲ್ಲ, ನಿನ್ಗೇನಾಗೈತೆ ಅಂತದು? ನಿಮ್ ಚಿಕ್ಕಮ್ಮನ ಮೇಲೆ ಕೈ ಮಾಡುವಷ್ಟು ದೊಡ್ಡೋಳಾಗ್ಬಿಟ್ಟೆ ನೀನು. ನಿನ್ನ ಇಷ್ಟು ದಿನ ಅವಳು ಪ್ರೀತಿಯಿಂದ ಸಾಕಿ ಸಲಹಿ ಅಡಿಗೆ ಮಾಡಿ ಕೊಟ್ಟು ನಿನ್ನನ್ನು ಮುದ್ದು ಮಾಡಿ ದೊಡ್ಡೋಳನ್ನ ಮಾಡಿದಾಳ. ಅದೆಲ್ಲ ನಿನ್ನ ಖಬರಿಲ್ಲ ಅಲ್ಲ? ಯಾವನ ಪ್ರೀತಿ ಮಾಡಿ ಲವ್ ಮಾಡಿ ಓಡ್ ಹೋದಿ, ಓಡ್ ಹೋಗಿ ಅವನ ಮದುವೆ ಆದಿ, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ತಗದಿ. ಈಗ ನಿಮ್ ಚಿಕ್ಕಮ್ಮನ ಹೊಡೆದ ನೀನು ದೊಡ್ಡ ತಪ್ಪು ಮಾಡಿದಿ, ದೊಡ್ಡ ತಪ್ಪು ಮಾಡಿದಿ.
ಅಪ್ಪ ಅದು ಅಮ್ಮು, ನೀನು ಸುಮ್ಮನೆ ಇರೋ ಅಮ್ಮು. ಈಗ ನೀನೇನಾದ್ರೂ ಮಾತಾಡಕ್ ಹೋದ್ರೆ ಅಪ್ಪ ನಿನ್ನನ್ನು ಬೈತಾರ. ಯಾಕೆ ಬೈಸ್ಕೋತೀವಿ? ಮೊದಲು ನಿನ್ ಮದುವೆ ಆಗೋ ಹುಡುಗ ಮನ್ಯಾಗ ಅದಾನ, ನಿನಗಿದೆಲ್ಲ ಬೇಕನ? ಅವ್ರ ಮುಂದೆ ಅಸಹ್ಯ ಆಗೋದು ನೀನು ಬೇಕನ? ನೀನು ಒಳಗೆ ಹೋಗು ಅಮ್ಮು, ಒಳಗೆ ಹೋಗು.
ಹೌದು ಮಗಳ, ನಡಿ ನೀನ್ ಒಳಗ, ಇಲ್ಲಿ ನಿಂದ್ರಕ್ ಹೋಗ್ಬೇಡ. ಆಕೆ ಬುದ್ಧಿ ನಿನಗೂ ಬಂದಿತ್ತ, ನಡಿ.
ಅಲ್ಲ ಅಪ್ಪ, ಅದು ಒಂದು ನಿಮಿಷ ನನ್ನ ಮಾತು ಕೇಳುವಪ್ಪ.
ನಿನಗೆ ಹೇಳಿದ್ರೆ ಅರ್ಥ ಆಗ್ತದಾ ಇಲ್ಲೋ? ಹೋಗು, ಅಲ್ಲಿ ಸಚಿನ್ ಒಬ್ಬ ಕುಂತಾರ, ಹೋಗು.
ಅದು ಅಮ್ಮ, ನೀನು ಮಾಡಿದ ತಪ್ಪು ಅಮ್ಮ. ಸುಮ್ಮನೆ ಒಳಗಡೆ ಹೋಗು, ಇಲ್ಲ ಅಂದ್ರೆ ನೋಡು ಮತ್ತ. ಸುಂದ್ರಿ ಅಕ್ಕ, ಸಾರಿ ಸುಂದ್ರಿ ಅಕ್ಕ, ನನ್ನಿಂದ ಏನೂ ಮಾಡೋಕ್ಕಾಗ್ತಾ ಇಲ್ಲ. ನನ್ನ ಕೈಲಿ ಇದನ್ನ ಅರಗಿಸ್ಕೊಳಕ್ ಆಗತ್ತಿಲ್ಲ ರೀ. ನಿಮ್ಮ ಮಗಳು ನನ್ನ ಮೇಲೆ ಕೈ ಮಾಡ್ತಾಳಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಆಕಿ ಕೈ ಮಾಡುವಂತ ಪರಿಸ್ಥಿತಿನ ನಾನು ತಡ್ಕೋತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ನನ್ನ ಮೇಲೆ ಕೈ ಮಾಡಿಬಿಟ್ಲು ನಿಮ್ಮ ಮಗಳು. ನಾನು ಅವಳನ್ನ ಸಾಕಿ ದೊಡ್ಡವಳು ಮಾಡಲಿ ಅಂತ ಹೇಳಿ ನನ್ನನ್ನು ಮದುವೆ ಮಾಡಿ ಕರ್ಕೊಂಡು ಬಂದ್ರಿ ನಿಮ್ಮ ಮನೆಗೆ. ಮದುವೆ ಮಾಡ್ಕೊಂಡ್ಮೇಲೆ ನಾನು ಈಗಿನ ನನ್ನ ಮಗಳಂಗ ಸಾಕಿದನು. ನೀವು ನೋಡಿದ್ರಿ, ಆಕೆ ಇಷ್ಟು ದೊಡ್ಡಾಗಿ ಮದುವೆ ವಯಸ್ಸಿಗೆ ಬರೋವರೆಗೂ ನಾನು ಈಕಿನ ಹೆಂಗೆ ನೋಡ್ಕೊಳ್ಳೋಣ ಅಂತ ಹೇಳಿ. ಏನೋ ಯಾವಾಗ ಸಿಟ್ಟು ಬಂದಾಗ ಒಂದೆರಡು ಕೇಳ್ತಾ ಹೊಡೆದಿರ್ಬೋದು. ಅದಕ್ಕೆ ಜಾಸ್ತಿಯಾಗಿ ನೀವು ನನ್ನ ಮೇಲೆ ಕೈ ಮಾಡಿದಿರಿ. ಆದ್ರೆ ಈಕಿ ತಾಯಿ ಮೇಲೆ ಕೈ ಮಾಡ್ತಾಳ ಅಂತ ನಾನು ಅನ್ಕೊಂಡಿರ್ಕಿಲ್ರಿ, ಅನ್ಕೊಂಡಿರ್ಲಿಲ್ಲ. ಇದು ಹೊಡೆದಿದ್ಕ ಸಾಯಿ ಹಂಗಾಗತ್ತತ್ರಿ ನನಗೆ, ಸಾಯಿ ಹಂಗಾಗತ್ತತಿ.
ಮಂಜವ್ವ, ನಂದ ತಪ್ಪಾತು. ನಾನ್ ಇಂಥ ಮಗಳನ್ನ ಜನ್ಮ ಕೊಟ್ಟೆನಲ್ಲ, ಅದಕ್ಕ ಈಕಿ ಹಿಂಗದ ಅನ್ನೋದು ಗೊತ್ತಾಗಿ ಅವ್ರವ್ವು ನೋಡ್ಬಾರ್ದನ್ನೋ ಕಾರಣಕ್ಕ ಆ ದೇವ್ರು ಅವ್ರವ್ವನ್ನ ಕಣ್ಣು ಮುಚ್ಚಿಸಿದ ಅಂತ ಅನ್ಸತಿ. ಈಗ ಹಿಂಗಿರೋದ್ಕನ ಅವ್ರ ತಾಯಿನ ದೇವ್ರು ಕಿತ್ಕೊಂಡ ಅನ್ಸತಿ. ಈಕಿ ಕಾಲ್ಗುಣದಿಂದನ ಅವ್ರವ್ವ ಸತ್ತೋದ್ಲು ಅಂತ ಅನಿಸತಿ. ಎಲ್ಲ ಆಗಿರೋದು ಈಕಿನಿಂದ. ನೀನ್ ಹೇಳಿದ್ದು ನನಗ ಇವಾಗ ಖರೆ ಅನ್ಸಾದತಿ ಮಂಜವ್ವ, ಇವಾಗ ಖರೆ ಅನ್ಸಾದತಿ. ನಾನ ಇಷ್ಟ್ ದಿನ ತಪ್ಪು ಮಾಡಿದ್ನಿ. ನಾನು ಈಕಿನ ನಂಬಿ, ಈಗಿನ ಪ್ರೀತಿ ಮಾಡಿ, ಈಗಿನ ಮುದ್ದು ಮಾಡಿ ತಪ್ಪು ಮಾಡಿದ್ನಿ ಮಂಜವ್ವ, ತಪ್ಪು ಮಾಡಿದ್ನಿ. ಅದಕ್ಕೆ ಆ ದೇವ್ರು ನನಗೆ ಸರಿಯಾಗಿ ಶಿಕ್ಷಣ ಕೊಟ್ಬಿಟ್ಟ, ಸರಿಯಾಗಿ ಶಿಕ್ಷಣ ಕೊಟ್ಬಿಟ್ಟ.